ಹಣವನ್ನು ಭಯದಿಂದ ನೋಡೋ ಕಾಲ ಸೃಷ್ಟಿಯಾಯ್ತ್ರಿ ಇದೇ ದೇಶದಲ್ಲಿ. ಎಂಥ ವಿಪರ್ಯಾಸ ಇದು. ಕ್ಯಾಶ್ ಅಂತ ನಾನು ಮಾತಾಡ್ತಾ ಇದ್ದೀನಲ್ಲ, ಯಾರು ಹೇಳಿದವರು? Cash economy is not bad economy. Cash economy ಕೂಡ ಈ ಅರ್ಥವ್ಯವಸ್ಥೆಯ ಒಂದು ಅದ್ಭುತವಾದಂಥ ಭಾಗ ಅದು. tax ಕಟ್ಟದೆ ಕ್ಯಾಶನ್ನು ಬ್ಲ್ಯಾಕ್ ಮನಿ ಮಾಡ್ಕೊಳ್ತಾನಲ್ಲ, ಅದ್ರ ಪಾರ್ಟ್ ಬೇರೆ. ಯಾರೋ ಶ್ರೀಮಂತ ಎಲ್ಲೋ ಕೊಳ್ಳೆ ಹೊಡೆದಿರ್ತಾನೆ, ಎಲ್ಲೋ ಲೂಟಿ ಮಾಡಿರ್ತಾನೆ, ಅವನು ಕ್ಯಾಶ್ ಇಟ್ಕೊಂಡಿದ್ದ ಅಂದರೆ ಅದನ್ನು ಕಪ್ಪು ಹಣ ಅಂತ ನೀವು ಕರೀರಿ. ದಿನನಿತ್ಯದ ದೈನಂದಿನ ವ್ಯವಹಾರಗಳಲ್ಲಿ ಯಾರೋ 500 ರೂಪಾಯಿ ಇಟ್ಕೊಂಡಿದ್ದ, 5,000 ರೂಪಾಯಿ ಜೇಬಲ್ಲಿತ್ತು ಅಂದರೆ 5,000 ರೂಪಾಯಿ ಕಳ್ಳ ಹಣ, ಕಪ್ಪು ಹಣ ಆಗಬೇಕಾಗಿಲ್ಲ. ಯಾಕಾಗಬೇಕದು ಕಪ್ಪು ಹಣ ರೀ? ಆ ಥರ ಅದು ಒಂದು ವೇಳೆ ಎಲ್ಲ ನಗದು ಕಪ್ಪು ಹಣ ಅನ್ನೋ ಅರ್ಥದಲ್ಲಿ ನೋಡ್ಬಿಟ್ರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ನೋಟನ್ನ ಪ್ರಿಂಟೇ ಮಾಡಬಾರ್ದು. ಬರೀ ಡಿಜಿಟಲಲ್ಲಿ ನಾವೆಲ್ಲ ಪೇ ಮಾಡ್ಕೊಂಡಿದ್ದು ಬಿಡೋಣ, ಬೇಡವೇ ಬೇಡ, ಸಹವಾಸನೇ ಬೇಡ ಅಲ್ಲ ಅದರದ್ದು. ಹಾಗೆ ಅರ್ಥ ಮಾಡ್ಕೋಬಾರ್ದು ನಾವು ಅದನ್ನು. ಅಂದರೆ ಆ ಥರ ಬಿಂಬಿಸಲಾಯಿತು. ನಗದು ಇದ್ರೆ ಸಾಕು, ನಿಮ್ಮ ಮನೆಯಲ್ಲಿ ಅಕ್ಕಿ ಡಬ್ಬದಲ್ಲಿ ಇಟ್ಟಿದ್ಯೋ, ಸಾಸಿವೆ ಡಬ್ಬದಲ್ಲಿ ಇಟ್ಟಿದ್ಯೋ, ಬೇಳೆ ಡಬ್ಬದಲ್ಲಿ ಇಟ್ಟಿದ್ಯೋ, ಆ ನಗದು ಡೇಂಜರಸ್, ನೀನು ಓಡೋಗ್ಬಿಡು ಬ್ಯಾಂಕ್ಗೆ, ಮೊದಲು ನೋಟ್ ಚೇಂಜ್ ಮಾಡ್ಕೊಂಡ್ಬಿಡು, ಬ್ಯಾಂಕಲ್ಲೆಲ್ಲ ಇಟ್ಬಿಡು ಎನ್ನುವ ಒಂದು ಭಯಭೀತ ವಾತಾವರಣ ಸೃಷ್ಟಿ ಆಯ್ತಲ್ಲ. ಅಲ್ಲಿಂದ ಏನಾಗೋಯ್ತು ಜನಗಳಿಗೆ, ಅಯ್ಯೋ ಈ ಕ್ಯಾಶ್ ಅಂದರೆ ಏನೋ ಬೇರೆ ಇದೆಯಪ್ಪ ಇದು, ನಾನು ಡಿಜಿಟಲ್ ಪೇಮೆಂಟ್ ಮಾಡಿಬಿಡೋಣ. ಅದೇ ತಕ್ಕನಾಗಿ ಅದಾದ ನಂತರದಲ್ಲಿ ಏನಾಯಿತು, ಇಡೀ ದೇಶಾದ್ಯಂತ ಈ ಪೇಗಳು ಶುರುವಾಯಿತು. ಫೋನ್ಪೇ, google pay ಶುರುವಾಯ್ತಲ್ಲ, ಜನಕ್ಕೂ ಈಸಿ ಆಯಿತು. ಅಯ್ಯೋ ಕ್ಯಾಶನ್ನು ತೊಗೊಂಡು ಹೋಗೋಂಗಿಲ್ಲ, ಸೇಫ್ಟಿ ವಿಚಾರ ಇದೆ ಇದು, ಇದ್ರೇನಿಲ್ಲ, ಆ್ಯಪಲ್ಲಿದ್ದರೆ ನಾನು ದುಡ್ಡು ಅಲ್ಲೇ ಹಾಕಬಹುದು, ಯಾರು ಬೇಕಾದ್ರೂ ವ್ಯವಹಾರ ಮಾಡಬಹುದು, ಎಲ್ಲ ಕಡೆ ಸಿಗ್ತಿದೆ ಅಂತ ಮಾಡ್ಕೊಂಡು ಶುರು ಮಾಡಿದ್ರು. ಆದರೆ ಇದರ ನಾಲೆಡ್ಜ್ ಇದೆಯಲ್ಲ, tax ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂಥ ನಾಲೆಡ್ಜ್ ಇದೆಯಲ್ಲ, ಅದನ್ನು ಕೊಡಲಿಲ್ಲ. GST ಕಾನೂನು ಏನು ಹೇಳುತ್ತೆ ನೋಡಿ, ಗೂಡ್ಸ್ ಅಂಡ್ ಸರ್ವಿಸಸ್ tax ಅಂತ ಹೇಳಿ. ಇದರಲ್ಲಿ ಗೂಡ್ಸ್ ಸರಕುಗಳು, ನೀನು ಸರಕನ್ನು ತಗೊಂಡು ಬರ್ತಾ ಇದ್ರೆ ಅದನ್ನು ಮಾರಾಟ ಮಾಡ್ತಾ ಇದ್ರೆ ನೋಡಪ್ಪ, ಈ ಮಾರಾಟ ಮಾಡಿದ್ರಲ್ಲಿ 40 ಲಕ್ಷಕ್ಕಿಂತ ಮೇಲ್ಪಟ್ಟು ನೀನು ವ್ಯವಹಾರವನ್ನು ದಾಖಲಿಸಿದ್ದರೆ ಅಪ್ ಟು 1.5 ಕ್ರೋರ್, 40 ಲಕ್ಷ ದಾಟಿ 1.5 ಕೋಟಿವರೆಗೂ ಗೂಡ್ಸ್ಗಳಲ್ಲಿ ನೀನು ವ್ಯಾಪಾರವನ್ನು ಮಾಡ್ತಾ ಇದ್ದರೆ, ಏನಾದರೂ ಒಂದಷ್ಟು ವ್ಯಾಪಾರಕ್ಕೆ ಸರಕುಗಳು ತರ್ತಾ ಇದ್ರೆ ನೀನು ಅದಕ್ಕೇನು tax ಕಟ್ಟಬೇಕಾಗತ್ತಪ್ಪ. ಸರ್ವಿಸ್ ಅಂತ ಬಂದಾಗ ಸೇವಾ ವಲಯ ಅಂತ ಬಂದಾಗ 20 ಲಕ್ಷ ದಾಟಿದ್ರೆ ನೀನು ತೆರಿಗೆ ಕಟ್ಟಬೇಕು. ಓವರಾಲ್ ಆಗಿ ಈ 1.5 ಕೋಟಿವರೆಗೂ ಅಂತ ಬಂದಾಗ ಒಂದೊಂದು 1.5 ಲಕ್ಷ ನೀನು tax ಕಟ್ಟಿಬಿಟ್ರೆ 1.5 ಕೋಟಿ ವ್ಯವಹಾರಕ್ಕೆ 1.5 ಲಕ್ಷ ರೂಪಾಯಿ ನೀನು ತೆರಿಗೆಯನ್ನು ಕಟ್ಟಿದ್ರೆ ಸಾಕು. ಸಿಂಪಲ್ ಇದೆ, ಬರೀ 1% ಅಂತ ಬರುತ್ತೆ ಅದು ನಿಮ್ಮ ಲೆಕ್ಕಕ್ಕೆ. ಸೊ ಹಾಗಿದ್ದಾಗ ಇದನ್ನು ಕಟ್ಟಕ್ಕಾಗಲ್ವಾ ನಿನಗೆ ಅಂತ ಒಂದು ಪ್ರಶ್ನೆ ಬರುತ್ತೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ಅವನು ಆ ವ್ಯಾಪಾರಿ GSTಯಲ್ಲಿ ನೋಂದಾಯಿಸಿಕೊಳ್ಳಬೇಕು. GST ಕೊಟ್ಟಿರ್ತಕ್ಕಂಥ ನಂಬರ್ ಇರುತ್ತಲ್ಲ ಒಂದು, ಆ ನಂಬರನ್ನು ಅಂಗಡಿಯಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ದೊಡ್ಡದಾಗಿ ಅವನು ತೋರಿಸ್ಬೇಕು ಅಂತ. ಇದು ಇಷ್ಟು ಸರಳವಾಗಿದೆ. ಇದ್ರ ಬಗ್ಗೆ ಜ್ಞಾನವನ್ನು ಕೊಡ್ಲಿಲ್ವಲ್ಲ ವ್ಯಾಪಾರಿಗಳಿಗೆ, ಸರಿಯಾಗಿ ಹೇಳಿಲ್ವಲ್ಲ. ಗೊತ್ತಿರೋರಿಗೆ ಗೊತ್ತು, ಗೊತ್ತಿಲ್ಲದವ್ರಿಗೆ ಗೊತ್ತಿಲ್ಲ. ಗೊತ್ತಿರುವವರ ಸಂಖ್ಯೆ ಜಾಸ್ತಿನಾ, ಗೊತ್ತಿಲ್ಲದವರ ಸಂಖ್ಯೆ ಜಾಸ್ತಿನಾ ಅಂತ ಬಂದಾಗ ಗೊತ್ತಿಲ್ಲದವರ ಸಂಖ್ಯೆ ಜಾಸ್ತಿ. ನೋಡಿ, 2019-20 ಒಂದು ಘಟನೆ ನಡೆಯುತ್ತೆ ಇಲ್ಲಿ. ಯಾರೆಲ್ಲ ಈ GST number ಹಾಕಿರ್ಲಿಲ್ವೋ ಅಂಗಡಿಗಳ ಮೇಲೆ ಏಕಾಏಕಿ ನೋಟಿಸನ್ನು ಜಾರಿ ಮಾಡಿಬಿಟ್ರು. ಕಾನೂನು ಪ್ರಕಾರ ಇತ್ತಪ್ಪ? ನೋ, ಕಾನೂನು ಪ್ರಕಾರ ಇದು ಸರಿ. ನಾನು ಎಥಿಕಲಿ ಮಾತಾಡ್ತಾ ಇದ್ದೀನಲ್ಲ, ನಾಲೆಡ್ಜ್ ಕೊಟ್ರ ನೀವು GST ಅವ್ರು ಯಾರಾದರೂ, commercial tax ಅವ್ರು ಏನಾದರೂ ಬಂದು ಕಾರ್ಯಾಗಾರಗಳನ್ನು ಮಾಡಿದ್ರ, ಬೀದಿ ನಾಟಕ ಮಾಡಿದ್ರ?
ಮಾಧ್ಯಮಗಳು ಇದರ ಬಗ್ಗೆ ಪ್ರಸಾರ ಮಾಡಿದ್ರ ನೀವು? ಅಡ್ವರ್ಟೈಸ್ಮೆಂಟ್ಸ್ ಕೊಟ್ರ ಇದನ್ನು? ಈ ಥರ ನಾವು ಮುಂದೆ ಒಂದು 6 ತಿಂಗಳು ನಿಮಗೆ ಟೈಮ್ ಕೊಡ್ತಾ ಇದ್ದೀವಿ, ನೀವು ಮೊದಲು ನೋಂದಾಯಿಸಿಕೊಳ್ಳಿ, GST number ಪಡೆದುಕೊಳ್ಳಿ, ಪಡೆದುಕೊಂಡು ನೀವು ಅಂಗಡಿಗಳ ಮುಂದೆ ಇದನ್ನು ಹಾಕ್ಕೊಳ್ಳಿ, ಅಕಸ್ಮಾತ್ ಹಾಕದೇ ಇದ್ದರೆ ನಾನು ನಿಮಗೆ ಫೈನ್ ಹಾಕ್ತೀನಿ ಅಂತ ಒಂದು 6 ತಿಂಗಳು 3 ತಿಂಗಳು ಟೈಮ್ ಕೊಟ್ಟಿದ್ದಿದ್ರೆ ಓಕೆ. ಆ ಥರದ್ದು ಆಗಲಿಲ್ಲ, ದೇಶದಿಂದ ಅದು ನಡೀಲಿಲ್ಲ. ಸೊ ಯಾರೆಲ್ಲ ಈ ನಂಬರ್ ಹಾಕ್ಕೊಂಡಿರಲ್ವೋ GST, ಏಕಾಏಕಿ ಏನಾಯಿತು, ನೋಟಿಸ್ಗಳು ಜಾರಿಯಾಯಿತು. ಅಂದರೆ ಜನರನ್ನು ಒಂದು ರೀತಿ ಭಯಭೀತರನ್ನಾಗಿ ಮಾಡ್ತಕ್ಕಂಥ ಕೆಲಸ ನಡೆದು ಬಿಡ್ತದು. ಕಾನೂನು ಪ್ರಕಾರ ಹೋದರೆ ನಾವು ಸರಿ ಇದ್ದೀವಿ ರೀ, ಬುಕ್ಕಲ್ಲಿ ಹೇಳಿಲ್ವಾ 348 ಪೇಜಲ್ಲಿ ಇದೆ, ಓದ್ಕೊಳ್ಳಿ, ಬೇಕಾದ್ರೆ ಓದ್ಕೊಳ್ರಿ ಅಂತ ಹೇಳಿದ್ರೆ ಕೊತ್ತಂಬರಿ ಸೊಪ್ಪು ಮಾರೋರು, ತರಕಾರಿ ಮಾರೋರು, ಬೇಕರಿಯವನು ಇದೆಲ್ಲ ಓದ್ಕೊಂಡು ಕೂತಿರೋಕ್ಕಾಗತ್ತಾ? ಅವ್ನಿಗೆ ನಾಲೆಡ್ಜ್ ಇದೆಯಾ ಅವನಿಗೆ? I don't know. 2020 ಆ ಒಂದು ಘಟನೆ ಆದ ಮೇಲೆ ನಾವು GST number ಪ್ರದರ್ಶನ ಕಡ್ಡಾಯ ಆಯಿತು. ಅಂದರೆ ಅದು ಮುಂಚೆನೇ ರೂಲಲ್ಲಿ ಇತ್ತದು, ಅದು ಇನ್ನೂ ಕಡ್ಡಾಯ ಮಾಡಿದ್ರು. 19-20 ಘಟನೆ ಆದಮೇಲೆ GST ಬುಕ್ನಲ್ಲೇ ನಂಬರ್ ಪ್ರದರ್ಶನದ ಬಗ್ಗೆ ತುಂಬ ಜೋರಾಗಿ ದೊಡ್ಡದಾಗಿ ಏನೂ ಹೇಳಿರಲಿಲ್ಲ. 2019-20 ಘಟನೆ ನೋಟಿಸ್ ಪಡ್ಕೊಂಡವರು ಕೆಲವರು ಏನು ಮಾಡ್ತಾರೆ, ಕೆಲವರು ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಲಂಚ ಕೊಟ್ಟು ಅದನ್ನು ಬಗೆಹರಿಸ್ಕೊಂಡವರು ಕೂಡ ಈ ದೇಶದಲ್ಲಿ ಇದ್ದಾರೆ, ಅವರೂ ಇದ್ದಾರೆ. ಏನೋ ಒಂದು ಆಗ್ಬಿಟ್ಟಿದೆ ಸ್ವಾಮಿ, ಸರಿ ಮಾಡ್ಕೊಳ್ಳಿ ಹಾಗೆ ಹೇಗೆ ಅಂತ ಕೆಲವರು ಪರಿಹರಿಸಿಕೊಂಡ್ರು. ನಡೆದಿರೋ ಸುಳ್ಳ ಈ ದೇಶದಲ್ಲಿ ಇದು ನಡೆದಿವೆ. 8 ವರ್ಷ ಆಯ್ತಪ್ಪ. 2017ರಿಂದ ಸುಮ್ಮನಿದ್ದಂತಹ ತೆರಿಗೆ ಇಲಾಖೆ ಈಗೇನು ಮಾಡ್ತಾ ಇದೆ, ಚಾಟಿ ಬೀಸಕ್ಕೆ ಶುರು ಮಾಡ್ತು. ಯಾರ್ಯಾರಿಗೂ 5 ಲಕ್ಷ, 6 ಲಕ್ಷ, 7 ಲಕ್ಷ ನೀನು tax ಕಟ್ಟು, ನೀನು ಯಾಕೆ ನಂಬರ್ ರಿಜಿಸ್ಟರ್ ಮಾಡಿಸ್ಕೊಂಡಿಲ್ಲ? ಇದು ಯಾವ ಆಧಾರದ ಮೇಲೆ ಅಂದರೆ ನೋಡಿ, ಈ ಸರ್ವಿಸ್ ಪ್ರೊವೈಡರ್ಸ್ ಅಂತ ಕರೀತಾರೆ ಯಾರನ್ನ, ಈ ಫೋನ್ಪೇ, ಈ google pay, paytm, Bheem ಇವರೆಲ್ಲ ಇರ್ತಾರಲ್ಲ, ಈ ಒಂದು ಸ್ಕ್ಯಾನ್ ಆಧಾರದ ಮೇರೆಗೆ ಹಣ ಪಾವತಿಯ ಈ ಡಿಜಿಟಲ್ ವಿಧಾನದ ಮೂಲಕ ಎಲ್ಲಿ ಪೇ ಆಗಿರುತ್ತಲ್ಲ, ಇವರು ಕಮರ್ಷಿಯಲ್ ಟ್ಯಾಕ್ಸ್ನವರು, GSTನವರು ಸ್ಟ್ರೈಟ್ ಅವೇ ಏನು ಮಾಡ್ಕೊಂಡ್ಬಿಟ್ಟಿದ್ದಾರೆ, GST ಅವರು ಸೀದಾ ಹೋಗಿರೋದು ಈ ಸರ್ವಿಸ್ ಪ್ರೊವೈಡರ್ಗಳು ಕೊಡ್ತಕ್ಕಂಥ ಡಾಟಾ ವಿಚಾರದಲ್ಲಿ. ಈಗ ನಿಮ್ಮ ಅಕೌಂಟನ್ನ ನೀವೊಂದು ಆ ಗೂಗಲ್ ಪೇಗೋ ಫೋನ್ಪೇಗೋ ಲಿಂಕ್ ಮಾಡಿದರೆ ಮಾತ್ರ ನಿಮ್ಮದು ಆ ಒಂದು ಅಕೌಂಟ್ಗೆ ಹಣ ಬರಲಿಕ್ಕೆ ಸಾಧ್ಯ. ಇವ್ರೇನು ಮಾಡಿಬಿಟ್ರು, ಸ್ಟ್ರೈಟ್ ಅವೇ ಆ ಡೇಟಾ ಎತ್ಕೊಂಡ್ರು. ಆ ಡೇಟಾ ತಗೊಂಡು ಹೌದಾ, XYZ ಎನ್ನುವ ವ್ಯಾಪಾರಿಗೆ ABC ಎನ್ನುವ ಒಬ್ಬ ವ್ಯಕ್ತಿಯಿಂದ 10 ಲಕ್ಷ ಸಂದಾಯವಾಗಿದೆ, 5 ಲಕ್ಷ ಸಂದಾಯ ಆಗಿದೆ, 10,000 ಸಂದಾಯ ಆಗಿದೆ, ನೋಡಿ ಫೋನ್ಪೇಲಿದೆ, ನೋಡಿ ಗೂಗಲ್ ಪೇನಲ್ಲಿದೆ. ಹಾಗಾಗಿ ಇವನೇನು ಮಾಡಿದ್ದಾನೆ, ಈ ವರ್ಷದಲ್ಲಿ 40 ಲಕ್ಷಕ್ಕಿಂತ ಜಾಸ್ತಿ ವ್ಯಾಪಾರ ಮಾಡಿಬಿಟ್ಟಿದ್ದಾನೆ, ಅದು ರಿಜಿಸ್ಟರ್ ಮಾಡ್ಕೊಂಡಿಲ್ಲ. ಸೊ ಹಾಗಾಗಿ ಇವನು ಏನು ಮಾಡ್ಬೇಕು, ನಾವು tax ಇವನಿಗೆ ಹಾಕಬೇಕು. ಬಟ್ ಆ ವ್ಯಾಪಾರಿ ಹೇಳ್ತಾ ಇದ್ದಾನೆ, ಸ್ವಾಮಿ ಅದು ನನ್ನ ಟರ್ನ್ ಓವರ್ನಲ್ಲಿ ಈ 10,000 ರೂಪಾಯಿನ 1 ಲಕ್ಷನ 2 ಲಕ್ಷ ಲೆಕ್ಕ ಹಾಕೋಬೇಡಿ ಸ್ವಾಮಿ, ಅವ್ನು ಯಾರೋ ನನಗೆ ಸಾಲ ಕೊಟ್ಟ, ಸುಮ್ಮನೆ ನನಗೆ ಯಾರಿಗೂ ನಾನು ಯಾರಿಗೂ ಹಳೆ ಸಾಲ ಕೊಟ್ಟಿದ್ದೆ, 2 ಲಕ್ಷ ನನಗೆ ವಾಪಸ್ ಹಾಕದ, ಹಾಕಬೇಕಾದ್ರೆ ಅವನ ಹತ್ರ ಕ್ಯಾಶ್ ಇರಲಿಲ್ಲ, ಅದಕ್ಕೆ ಇದನ್ನು ಹಾಕದ, ಹಾಗಾಗಿ ನಿಮ್ಮ ಲೆಕ್ಕದಲ್ಲಿ ನೀವು ಇದನ್ನ ಯಾಕೆ ಸೇರಿಸ್ಕೊಂಡಿದ್ದೀರಿ, ಇದು ತಪ್ಪು ಅಂತ ಇವರ ಅಳಲು.
ಸೊ ಇವರಲ್ಲಿ ಈ ಥರ ಇದ್ದಾಗ ಅದಕ್ಕೆ GST ಕಡೆಯಿಂದ commercial tax department ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಇಲ್ಲ ಇಲ್ಲ ನೋಡಪ್ಪ, ಇದನ್ನ ನಿರೂಪಿಸುವ ಕೆಲಸ ನನ್ನದಲ್ಲ, commercial tax department ಇದನ್ನಲ್ಲ, ನಾನಲ್ಲ, ನೀನೇ ಬಂದು ಹೇಳು, ನೀನೇ ಬಂದು ಹೇಳ್ಬೇಕು. ಇವಾಗ ಈ 1,000 ನಿಂಗೆ ಎಲ್ಲಿಂದ ಬಂತು, 15 ರೂಪಾಯಿ ಎಲ್ಲಿಂದ ಹಾಕಿದ್ರು, 50,000 ರೂಪಾಯಿ ಎಲ್ಲಿಂದ ಹಾಕಿದ್ರು, 1 ಲಕ್ಷ ಎಲ್ಲಿಂದ ಹಾಕಿದ್ರು ಅಂತ ಹೇಳಿ ನೀನೇ ನಮಗೆ ಲೆಕ್ಕ ಒಪ್ಪಿಸ್ತಕ್ಕಂಥ ಕೆಲಸ ನಿನ್ನ ಜವಾಬ್ದಾರಿ ಇದು, ನೋಡು ಕಾನೂನು ಅಂತ ಹೇಳಕ್ ಶುರು ಮಾಡಿದ್ರು. ಇಲ್ಲಿ ವ್ಯಾಪಾರಿಗಳಿಗೆ ಏನಾಯಿತು ಅಂದರೆ ಗೊಂದಲ ಆಯಿತು. ಇದೇನಿದು, ನಾನೆಲ್ಲ ಸಾಲ ತಗೊಂಡೆ, ಯಾರೋ ಫ್ರೆಂಡ್ ಕೊಟ್ಟಿದ್ದ ದುಡ್ಡು ನನಗೆ ಫೋನ್ ಪೇಲಿ ಹಾಕಪ್ಪ ಅಂತ ನಾನು ಹೇಳಿದ್ದೆ, ಇದನ್ನೆಲ್ಲ ತೊಗೊಂಡು ಬಂದು ವ್ಯಾಪಾರ ಆಯಿತು ವ್ಯಾಪಾರ ಆಯಿತು ಅಂತ ಅದನ್ನು ತೋರಿಸಿ ಅದಕ್ಕೆ ಇವ್ರು tax ಕಟ್ಟು ಅಂತ ಕೇಳ್ತಾ ಇದ್ದಾರಲ್ಲ, why should I pay, ನಾನು ಯಾಕೆ ಪೇ ಮಾಡಲಿ ಅಂತ ಅವನಿಗೆ ಗೊಂದಲ ಶುರುವಾಯಿತು. ಅದಕ್ಕೇನು ಮಾಡ್ದ ಅವನು, ಈ ಫೋನ್ ಪೇ ಇದ್ರೆ ತಾನೆ, google pay ಇದ್ರೆ ತಾನೆ, ಈ ಡಿಜಿಟಲ್ ಪೇಮೆಂಟ್ನ ಮೋಡ್ ಇಲ್ಲಿ ಇದ್ರೆ ತಾನೆ, ಎಲ್ಲ ಹರಿದಾಕ್ತೀನಿ ಅಂತ ಕಿತ್ಕೊಂಡು ಬಂದ. ಈಗ ಎಲ್ಲಿಗೆ ಬಂದಿದೆ ಸಮಸ್ಯೆ ಇದು? ನೆಕ್ಸ್ಟ್ GST ಏನು ಮಾಡಬೇಕು, ಈ ಕಡೆ ವರ್ತಕರು ಏನು ಮಾಡಬೇಕು, ವ್ಯಾಪಾರಿಗಳು ಏನು ಮಾಡಬೇಕು?